ಕೆಂಪೇಗೌಡರ ವಂಶಾವಳಿ ಎಲ್ಲಿಂದ ಬಂತು ಅಂತ ಹೇಳ್ತೀನಿ.
ಹ್ಞೂ
ಆದರೆ ಇದು ಒಂದು ಜಾನಪದ ಕಥೆ ಅಂತ ಹೇಳ್ಬೋದು. ಕೆಂಪೇಗೌಡರ ಮೂಲ ಪುರುಷರು ಮುಳುಬಾಗಲು ತಾಲೂಕಿನ ಯಣಮಂಜಿ ಪುತ್ತೂರಲ್ಲಿ ಇವರಿದ್ದರು, ರಣಬೈರೇಗೌಡರು ಅಂತೇಳಿ.
ಹ್ಞೂ ಹ್ಞೂ
ಆ ಹೆಣ್ಮಗಳು ತನ್ನ ಓಲೆಗಳನ್ನ ಕಿತ್ತಿ ನದಿಗೆ ಹಾಕಿದಾಗ ನದಿ ದಾರಿ ಬಿಡ್ತು ಅಂತ ಒಂದು ಜಾನಪದ ಕಥೆಯಲ್ಲೇ ಬರುತ್ತೆ.
ಹ್ಞೂ
ಜಯೇಗೌಡರಿಗೆ ಮಕ್ಕಳಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೆಂಪಮ್ಮ ದೇವಿಗೆ ಪೂಜೆ ಸಲ್ಲಿಸ್ತಾರೆ, ಹರಕೆ ಹೊತ್ಕೊತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆಗ ಅವರಿಗೆ ಮಗು ಆಗುತ್ತೆ, ಅವರೇ ಕೆಂಪನಾಚೇಗೌಡರು ಅಂತೇಳಿ.
ಹ್ಞೂ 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 ಹಂಗಾಗಿ
ಅಲ್ಲಿಂದ ಮುಂದುವರೆದು ಎಲ್ಲ ಅವರ ವಂಶದವರಿಗೆ ಕೆಂಪ ಅನ್ನೋದು ಕಂಪಲ್ಸರಿ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಬೇರೆ ಹೆಸರುಗಳು ಬರುತ್ತೆ.
ಸರ್, ಇವಾಗ ಕೆಂಪೇಗೌಡರು 4 ಗೋಪುರಗಳಲ್ಲಿ ಒಂದು ಗೋಪುರ ಲಾಲ್ಬಾಗಲ್ಲಿ ನಾವು ಇತಿಹಾಸದ ಪ್ರಾರಂಭದಲ್ಲೇ ತೋರಿಸಿದ್ವಿ.
ಹೌದು
ಸೊ ಈಗಿದು ಎರಡನೇ ಗೋಪುರದ ಹತ್ರ ಬಂದಿದ್ದೀವಿ.
ಹೌದು
ಇವತ್ತು ಬಂದಿರೋ ಉದ್ದೇಶ ಕೆಂಪೇಗೌಡರ ಬಗ್ಗೆನೇ ಮಾತಾಡೋದಕ್ಕೆ.
ಹೌದು.
ಹೇಳಿ ಸರ್.
ಈಗ ವಿಜಯನಗರ ಕಾಲದ್ದು ಎಲ್ಲ ನಾವು ಮಾತಾಡ್ಕೊಂಡು ಬಂದಿದ್ದೀವಿ. ವಿಜಯನಗರ ಕಾಲದಲ್ಲಿ ಅಚ್ಯುತರಾಯನ ಕಾಲದಲ್ಲೇ ಇವರು ಕೆಂಪೇಗೌಡರು ನಾಡಪ್ರಭುಗಳಾಗಿದ್ದರು. ಇಲ್ಲಿ
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಹಿಂದಕ್ಕೆ ಹೋಗೋಣ. ಕೆಂಪೇಗೌಡರ ವಂಶಾವಳಿ ಎಲ್ಲಿಂದ ಬಂತು ಅಂತ ಹೇಳ್ತೀನಿ.
ಹ್ಞೂ
ಆದರೆ ಇದು ಒಂದು ಜಾನಪದ ಕಥೆ ಅಂತ ಹೇಳ್ಬೋದು, ಇಲ್ಲ ಒಂದು ಬಾಯಿಯಿಂದ ಬಾಯಿಗೆ ಬಂದಿರೋ ಕಥೆಗಳಿರ್ಬೋದು, ಹರಡಿರೋ ಕಥೆಗಳಿರ್ಬೋದು.
ಹ್ಞೂ ಹರಡಿರೋ ಅಂಥ ಕತೆ,
ಇದು ಜಾನಪದ ಅಂತಂದರೆ ಅದಕ್ಕೆ ನಿರ್ದಿಷ್ಟವಾದ
ಕಾಲಾವಧಿ, ಬರೆದವ್ರು ಯಾರು, ಏನು ಆಗಲ್ಲ.
ಕುರುಹುಗಳು ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು.
ಅದರಿಂದನೇ ಮೊದಲೇ ನಾನು ಹೇಳ್ತೀನಿ, ಇದು ಒಂದು ಜಾನಪದ ಕತೆ.
ಹ್ಞೂ
ಏನು ಅಂತಂದರೆ, ಈ ಕೆಂಪೇಗೌಡರ ಮೂಲ ಪುರುಷರು ಮುಳುಬಾಗಲು ತಾಲೂಕಿನ ಯಣಮಂಜಿ ಪುತ್ತೂರಲ್ಲಿ ಇವರಿದ್ದರು, ರಣಬೈರೇಗೌಡರು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅವರಲ್ಲಿ ಒಂದು ವ್ಯವಸಾಯ ಮಾಡಿಕೊಂಡು ಒಂದು ಗೌಡಿಕೆಯನ್ನು ಮಾಡಿಕೊಂಡು ಅಲ್ಲಿ ಇದ್ದರು.
ಹ್ಞೂ ಹ್ಞೂ
ಅವರಿಗೆ 7 ಜನ ಅಣ್ಣ ತಮ್ಮಂದ್ರು ಅಂತ ಹೇಳ್ತಾರೆ.
ಹ್ಞೂ
ಅವರಿಗೆ ஒரு ಮಗಳು ಇರ್ತಾಳೆ.
ಹ್ಞೂ
ಅಲ್ಲಿ ಆ ಪ್ರಾಂತ್ಯದ ಒಬ್ಬ ನಾಯಕ ಆ ಹೆಣ್ಣು ಮಗಳ ಮೇಲೆ ಇಷ್ಟಪಟ್ಟು ಕಣ್ಣಾಕ್ತಾನೆ.
ಹ್ಞೂ ಹ್ಞೂ
ಅದನ್ನು ಇವರಿಗೆ ಸಹಿಸದೇ ಇರೋಂಗೆ ರಾತ್ರೋರಾತ್ರಿ ಇಲ್ಲಿಂದ ಹೊರಟು ಬಿಡೋಣ ಅಂತ ಹೇಳ್ಬಿಟ್ಟು ಆ ಮುಳುಬಾಗಲು ತಾಲೂಕಿನ ಯಣಮಂಜಿ ಪುತ್ತೂರು ಅಲ್ಲಿಂದ ರಾತ್ರೋರಾತ್ರಿ ಹೊರಟು ಬಿಡ್ತಾರೆ. ಬಂಡಿಗಳು ಕಟ್ಕೊಂಡು ಹೊರಟು ಬಂದಾಗ ಇನ್ನೊಂದು ಜಾನಪದ ಕಥೆಯಲ್ಲೇ ಇನ್ನೊಂದು ಜಾನಪದ ಕಥೆ ಬರುತ್ತೆ.
ಇನ್ನೊಂದು ಇನ್ನೊಂದು ಕತೆ.
ಏನಪ್ಪ ಅಂತಂದರೆ, ಅವರು ಸೈನಿಕರೆಲ್ಲ ಬರ್ತಾ ಇದ್ದಾರೆ, ನದಿ ಭೋರ್ಗರವಾಗಿ ಹರಿತಾ ಇದೆ, ಅದನ್ನು ದಾಟಿ ಬರಬೇಕು ಇವರು.
ಹ್ಞೂ ಹ್ಞೂ ಹ್ಞೂ
ಆದರೆ ಇನ್ನೇನು ಮಾಡೋದು ಅಂತ ಹೇಳಿದಾಗ ಆಗ ಹೆಣ್ಮಗಳು ತನ್ನ ಓಲೆಗಳನ್ನ ಕಿತ್ತಿ ನದಿಗೆ ಹಾಕಿದಾಗ ನದಿ ದಾರಿ ಬಿಡ್ತು ಅಂತ ಒಂದು ಜಾನಪದ ಕಥೆಯಲ್ಲೇ ಬರುತ್ತೆ.
ಹ್ಞೂ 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 ಹ್ಞೂ
ಇವರು ನದಿ ದಾಟಿಬಿಟ್ಟ ಮೇಲೆ ಮತ್ತೆ ಭೋರ್ಗತವಾಗಿ ಹರಿಯೋಕ್ಕೆ ಪ್ರಾರಂಭ ಆಗುತ್ತೆ.
ಹ್ಞೂ ಹ್ಞೂ
ಆಗ ಇವರು ಅವ್ರನ್ನ ಹಿಡಿಯೋದಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಇವರು ರಾತ್ರಿ ಎಲ್ಲ ಪ್ರಯಾಣ ಮಾಡಿ ಒಂದು ಜಾಗಕ್ಕೆ ಬಂದು ನಿಲ್ತಾರೆ.
ಹ್ಞೂ ಹ್ಞೂ
ಅದು ಈಗಿನ ಆವತಿ ಅನ್ನೋ ಗ್ರಾಮ, ದೇವನಹಳ್ಳಿ ಹತ್ರ ಇರೋ ಆವತಿ ಗ್ರಾಮ.
ಹ್ಞೂ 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 ಹ್ಞೂ
ಅಲ್ಲಿ ಬಂದು ನೆಲೆ ನಿಲ್ತಾರೆ. ಅಲ್ಲಿ ಎಲ್ಲರೂ ಇವ್ರಿಗೆ ಆಶ್ರಯ ಕೊಡ್ತಾರೆ.
ಹ್ಞೂ
ಅಲ್ಲಿ ಇವರು ಊರಿನ ಹಿರಿಯರಾಗಿ ಎಲ್ಲ ನ್ಯಾಯಗಳು ಹೇಳಿಕೊಂಡು ವ್ಯವಸಾಯಗಳು ಮಾಡಿಕೊಂಡು ಎಲ್ಲ ಇರ್ತಾರೆ.
ಹ್ಞೂ
ಆದರೆ ಕಾಲಕ್ರಮೇಣ ಅವ್ರಿಗೆ 7 ಜನ ಅಣ್ಣ ತಮ್ಮಂದ್ರಲ್ಲಿ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೋಗಿ ಒಂದು ಇರ್ರಪ್ಪ ನೀವು ಅಂತ ಹೇಳಿದಾಗ ಒಬ್ಬೊಬ್ಬರು ಒಂದೊಂದು ರಾಜ್ಯಕ್ಕೆ ಹೋಗಿ ಅಲ್ಲಿ ನಾಡುಗಳನ್ನ ಚಿಕ್ಕ ಚಿಕ್ಕದಾಗಿ ನಾಡುಗಳನ್ನ ಕಟ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ.
ಅದರಲ್ಲಿ ಒಬ್ಬರು ಚಿಕ್ಕಬಳ್ಳಾಪುರಕ್ಕೆ ಹೋಗ್ತಾರೆ, ಚಿಕ್ಕಬಳ್ಳಾಪುರದ ಪ್ರಭುಗಳು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಒಬ್ಬರು ಆವತಿಯಲ್ಲೇ ನಿಲ್ತಾರೆ, ಅವರು ಆವತಿ ನಾಡಪ್ರಭುಗಳು. ಇನ್ನೊಬ್ಬರು ಸುಗುಟೂರಿಗೆ ಹೋಗ್ತಾರೆ, ಅವರು ಸುಗುಟೂರು ನಾಡಪ್ರಭುಗಳಾಗ್ತಾರೆ.
ಹ್ಞೂ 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 ಹ್ಞೂ
ಈ ರೀತಿ ಒಂದೊಂದು ಜಾಗಕ್ಕೆ ಹೋಗ್ತಾರೆ.
ಹ್ಞೂ
ಅದರಲ್ಲಿ ಒಬ್ಬರು ಜಯೇಗೌಡರು ಅಂತಿರ್ತಾರೆ, ಅವರು ಯಲಹಂಕಕ್ಕೆ ಬರ್ತಾರೆ
ಹ್ಞೂ
ಸುಮಾರು 14ನೇ ಶತಮಾನದಲ್ಲಿ.
ಜಯಗೌಡರು.
ಜಯಗೌಡರು
ಸೊ ಇವಾಗ ನಮಗೆ ಅಲ್ಲಿಂದ ಎಣಮಂಜಿ ಪುತ್ತೂರಿಂದ ಬಂದಿದ್ದು ಕೆಂಪೇಗೌಡರ ಮೂಲ ಪುರುಷರು, ಅಂದರೆ ರಣಬೈರೇಗೌಡರು.
ಮೂಲ ಪುರುಷರು, ರಣಬೈರೇಗೌಡರು.
ಅವ್ರಿಗೆ ತಾತನೋ ಯಾವ ಇನ್ನೂ ಹಿಂದೆ ಒಂದು 3 ತಲೆಮಾರು ಹಿಂದಕ್ಕೆ ಹೋಗುತ್ತಾ?
ಇನ್ನೂ ಹಿಂದಕ್ಕೆ ಹೋಗ್ತಾರೆ, 4-5 ತಲೆಮಾರು ಹಿಂದೆ ಹೋಗ್ತಾರೆ.
ಯಾವ ಕಾಲಘಟ್ಟ ಸರ್ ಇವರು ರಣ ಅಂದರೆ?
ಇದು 14ನೇ ಶತಮಾನ,
ಹ್ಞೂ
13 ಎಂಡು ಅಥವಾ 14ನೇ ಶತಮಾನದಲ್ಲಿ.
ಶತಮಾನ. ಓಕೆ.
ಆಗ ಇಲ್ಲಿ ಜಯೇಗೌಡರು ಬರ್ತಾರೆ.
ಹ್ಞೂ
ಇಲ್ಲಿ ಯಲಹಂಕ ನಾಡಪ್ರಭುಗಳು ಅಂತ ಆಗಿ ಅಲ್ಲಿ ರಾಜ್ಯನ ವಿಸ್ತಾರ ಮಾಡಿಕೊಂಡು ಅಲ್ಲಿ ಕೋಟೆ ಕಟ್ಕೊಂಡು, ಯಲಹಂಕ ಕೋಟೆ ಕಟ್ಟಿ ಅಲ್ಲಿ ಒಂದು ವ್ಯಾಪಾರ ಕೇಂದ್ರ ಮಾಡಿಕೊಂಡು ಅನೇಕ ದೇವಸ್ಥಾನಗಳು ಕಟ್ಟಿ ಅವರು ಇಲ್ಲಿ ಆಳೋದಕ್ಕೆ ಪ್ರಾರಂಭ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವರ ಮೂರನೇ ಸಂತತಿನೇ ಕೆಂಪೇಗೌಡರು.
ಹ್ಞೂ ಹ್ಞೂ ಹ್ಞೂ
ಅವರ ಮಗ ಕೆಂಪನಾಚೇಗೌಡರು ಅಂತ ಇರ್ತಾರೆ,
ಜಯಗೌಡ್ರ ಮಗ.
ಜಯಗೌಡರು ಮಗ.
ಓಕೆ
ಇಲ್ಲಿ ಇನ್ನೊಂದು ಐತಿಹ್ಯ ಬರುತ್ತೆ.
ಓಕೆ.
ಆ ಜಯಗೌಡರಿಗೆ ಮಕ್ಕಳಿಲ್ಲ ಅಂತ ಹೇಳ್ಬಿಟ್ಟು ಅವರು ಕೆಂಪಮ್ಮ ದೇವಿಗೆ ಪೂಜೆ ಸಲ್ಲಿಸ್ತಾರೆ, ಹರಕೆ ಹೊತ್ಕೊತಾರೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆಗ ಅವರಿಗೆ ಮಗು ಆಗುತ್ತೆ, ಅವರೇ ಕೆಂಪನಾಚೇಗೌಡರು ಅಂತೇಳಿ.
ಹ್ಞೂ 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 ಹಂಗಾಗಿ
ಅಲ್ಲಿಂದ ಮುಂದುವರೆದು ಎಲ್ಲ ಅವರ ವಂಶದವರಿಗೆ ಕೆಂಪ ಅನ್ನೋದು ಕಂಪಲ್ಸರಿ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಬೇರೆ ಹೆಸರುಗಳು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರು ಕೆಂಪನಾಚೇಗೌಡರು ಅಂತ ಹೇಳ್ಬಿಟ್ಟು ಅಲ್ಲಿದ್ದರು, ಅಲ್ಲಿ ಆಳ್ತಾಯಿದ್ರು.
ಅಲ್ಲಿ ಶುರುವಾಗುತ್ತೆ ಯಲಹಂಕದ
ಅವರ ಮಗನೇ ಈಗಿನ ಬೆಂಗಳೂರು ಕಟ್ಟಿರೋ ಹಿರಿಯ ಕೆಂಪೇಗೌಡರು, ಮೊದಲನೇ ಕೆಂಪೇಗೌಡರು.
ಹಿರಿಯ ಕೆಂಪೇಗೌಡರು ಅಂದರೆ ಮೊದಲನೇ ಕೆಂಪೇಗೌಡರು. ಹಾಂ
ಇವರು ಒಳ್ಳೆ ವಿದ್ಯೆ ಎಲ್ಲ ಕಲಿತಾರೆ. ರಾಜರಿಗೆ ಏನು ಬೇಕೋ ಆ ವಿದ್ಯೆಗಳನ್ನೆಲ್ಲ ಇವರು ಕರಗತ ಮಾಡ್ಕೊತಾರೆ.
ಹ್ಞೂ
ರಾಜ್ಯನ ಆಳಬೇಕಾದ್ರೆ ಹೆಂಗೆ ಅವರಿಗೆ ಜ್ಞಾನ ಬೇಕು ಅದನ್ನೆಲ್ಲ ಸಂಪಾದನೆ ಮಾಡ್ಕೊತಾರೆ.
ಹ್ಞೂ
ಅದಾದ ನಂತರ ಕೆಂಪೇಗೌಡರು ಯಲಹಂಕ ನಾಡಪ್ರಭುಗಳಾಗಿ ಆಳ್ತಾ ಇರ್ತಾರೆ ಈ ಅಚ್ಯುತರಾಯನ ಕಾಲಘಟ್ಟದಲ್ಲಿ.
ಹ್ಞೂ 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 ಕಾಲಘಟ್ಟದಲ್ಲಿ.
ಹಾಗೆ ಕೆಂಪೇಗೌಡರು ಇಲ್ಲಿ ಆಳೋದಕ್ಕೆ ಯಲಹಂಕ ನಾಡನ್ನು ಆಳ್ತಾ ಇರ್ತಾರೆ.
ಹ್ಞೂ
ಅವರಿಗೆ ಸಂಬಂಧಪಟ್ಟಿದ್ದು ಅನೇಕ ಶಾಸನಗಳು ನಮಗೆ ಕೆಲವೇ ಕೆಲವು ದೊರೆಯುತ್ತೆ.
ಹ್ಞೂ
ಅದರಲ್ಲಿ ಮುಖ್ಯವಾದ್ದು ಬಂದು ಯಲಹಂಕ ಸೀಮೆಗೆ ಸೇರಿದ, ಆಗ ಒಂದು ದೊಡ್ಡ ಕೇಂದ್ರ ಆಗಿತ್ತು ಈಗಿನ ಹೆಸರುಘಟ್ಟ.
ಹ್ಞೂ ಹ್ಞೂ
ಆಗ ಅದಕ್ಕೆ ಶಿವನ ಸಮುದ್ರ ಅಂತ ಕರೀತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಆ ಶಿವನ ಸಮುದ್ರದ ನಾಡಿಗೆ ಸೇರಿದ್ದೆ ದಾಸರಳ್ಳಿ, ಈಗಿನ ದಾಸರಳ್ಳಿ.
ಹ್ಞೂ ಹ್ಞೂ
ಅಲ್ಲಿ ಒಂದು ಶಾಸನ ಸಿಕ್ಕಿದೆ 1532ರಲ್ಲಿ.
ಹ್ಞೂ ಹ್ಞೂ
ಅಚ್ಯುತರಾಯರು ಅವರಿಗೆ ಒಂದು ಕೆಲವು ಅಧಿಕಾರಗಳನ್ನ ಕೊಡ್ತಾರೆ ಅಂತೇಳಿ ಕೆಂಪೇಗೌಡರಿಗೆ ಅದು ಒಂದು ಶಾಸನ ಸಿಕ್ಕಿತ್ತು.
ಕೆಂಪೇಗೌಡರಿಗೆ. ಹ್ಞೂ
ಆದರೆ ಅದು ಸ್ವಲ್ಪ ವಿವಾದದಲ್ಲಿದೆ ಇತ್ತೀಚೆಗೆ ಅಷ್ಟೇ.
ಹ್ಞೂ
ಸುಮಾರು ಅವಾಗಿಂದನೂ ಅದು ಕೆಂಪೇಗೌಡರದ್ದು ಅಂತ ಹೇಳ್ತಿದ್ರು. ಇತ್ತೀಚೆಗೆ ಸ್ವಲ್ಪ ಕಾಂಟ್ರವರ್ಸಿ ಆಗಿದೆ, ಅದು ಕೆಂಪೇಗೌಡರದ್ದು ಅಲ್ಲ ಅಂತ ಹೇಳ್ಬಿಟ್ಟು ಕೆಲವು ಈಗ ಹೊಸದಾಗಿ ಹೇಳ್ತಾ ಇದ್ದಾರೆ.
ಹ್ಞೂ ಓಕೆ.
ಅದನ್ನು ಪಕ್ಕಕ್ಕೆ ಹೇಳೋಣ.
ಹ್ಞೂ
ಒಟ್ಟು ಕೆಂಪೇಗೌಡರ ಉಲ್ಲೇಖ ಅದರಲ್ಲಿ ಇತ್ತು ಅಂತ ಹಿಂದಿನ ವಿದ್ವಾಂಸರೆಲ್ಲ ಹೇಳ್ಕೊಂಡು ಬರ್ತಾ ಇದ್ದಾರೆ.
ಹೇಳಿದ್ದಾರೆ. ಸೊ ಅದು ಎಪಿಗ್ರಾಫಿಕ್ ಆಫ್ ಕರ್ನಾಟಕದಲ್ಲಿ ಇದೆ.
ಕರ್ನಾಟಕದಲ್ಲೂ ಇದೆ.
ಹಾಂ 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 ಅವರೆಲ್ಲ ಅವತ್ತಿನ ಕಾಲದಲ್ಲೇ ಅದನ್ನು ರಿಜಿಸ್ಟರ್ ಮಾಡಿದ್ದಾರೆ. ಬಟ್ ಇವತ್ತಿನ ಇತಿಹಾಸಕಾರರು
ಸ್ವಲ್ಪ ಅಲ್ಲಿ kempegowda ಅನ್ನೋ ಹೆಸರು ಬರೋ ಕಡೆ ಕೆಲವು ಡಾಟುಗಳಿರೋದ್ರಿಂದ ಮತ್ತು ಆ ಪೂರ್ಣ ಶಾಸನ ಸಿಗದೇ ಇರೋದ್ರಿಂದ ಅದು ಸ್ವಲ್ಪ ವಿವಾದದಲ್ಲಿದೆ.
ಹ್ಞೂ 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 ಓಕೆ.
ಆ ವಿವಾದವನ್ನು ನಾವು ಪಕ್ಕಕ್ಕೆ ಕೇಳೋಣ.
ಹಾಂ ಸರ್.
ಇನ್ನು ಕೆಂಪೇಗೌಡರ ಬಗ್ಗೆ ಹೇಳಬೇಕಾದ್ರೆ ಯಲಹಂಕ ನಾಡಪ್ರಭುಗಳಾಗ್ತಾರೆ.
ಜಯಗೌಡ್ರ ಬಗ್ಗೆನೂ ನಮ್ಗೆ ಅಷ್ಟು ಮಾಹಿತಿ ಇಲ್ಲ.
ಇಲ್ಲ,
ಬಟ್
ಜಯಗೌಡರ ಬಗ್ಗೆನೂ ಅಂಥ ಮಾಹಿತಿಗಳು ಇಲ್ಲ. ಈಗ ಮೂಲ ನಮ್ಮ ಬೆಂಗಳೂರು ವಿಷಯ ಇರೋದ್ರಿಂದ ಕೆಂಪೇಗೌಡರದಿಂದ ಮುಂದುವರಿಯೋಣ ನಾವು.
ಓಕೆ
ಅದು ಸೂಕ್ತನೂ ಅನಿಸುತ್ತೆ ಅಲ್ವಾ?
ಓಕೆ ಹೌದೌದು.
ಈಗ ಕೆಂಪೇಗೌಡರ ಬಗ್ಗೆ ಈ ದಿನಾಂಕಗಳು ತುಂಬ ನಮಗೆ ಕನ್ಫ್ಯೂಸ್ ಮಾಡ್ತವೆ.
ಹ್ಞೂ
ಅವರು ಹುಟ್ಟಿದ್ದು, ರಾಜರಾಗಿದ್ದು, ಇವೆಲ್ಲನೂ ಸ್ವಲ್ಪ ವ್ಯತ್ಯಾಸಗಳು ಬರ್ತಾ ಇದೆ.
ಹ್ಞೂ ಹ್ಞೂ
ಆದ್ದರಿಂದ ನಾವು ಕೆಂಪೇಗೌಡರು ಇಲ್ಲಿ ಯಲಹಂಕ ಆಳ್ತಾ ಇದ್ದಾಗ ಈ ಕೆಂಪೇಗೌಡರು ಮುಂದಾಲೋಚನೆ ಇರೋರು, ಜನಾನುರಾಗಿಯಾಗಿ ಆಳ್ತಾ ಇದ್ದರು.
ಹ್ಞೂ
ಅವರಿಗೆ ಜನಗಳಿಗೆ ಏನು ಬೇಕು, ಅವರಿಗೆ ಸೌಕರ್ಯಗಳು ಏನೇನು ಮಾಡಬೇಕು ಅನ್ನೋದು ತುಂಬ ಮೈಂಡಲ್ಲೇ ಅವ್ರದ್ದು ಅದೇ ಚಿಂತನೆ ಆಗಿತ್ತು.
ಹ್ಞೂ
ಈ ರೀತಿ ಜನಾನುರಾಗಿಯಾಗಿ ಯಲಹಂಕ ಪರಿಸರನ ಆಳ್ತಾಯಿದ್ರು.
ಕೆಂಪೇಗೌಡರು.
ಅವರಿಗೆ ವಿಜಯನಗರ ಸಾಮ್ರಾಜ್ಯಕ್ಕೆ ಒಂದು ಶಕ್ತಿ ಕೊಡಬೇಕು ಅನ್ನೋದು ಒಂದು ಮನಸ್ಸಲ್ಲಿತ್ತು.
ಹ್ಞೂ
ಜೊತೆಗೆ ಜನಗಳಿಗೂ ಇನ್ನಷ್ಟು ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ಮನಸ್ಸಲ್ಲಿತ್ತು.
ಹ್ಞೂ
ಜೊತೆಗೆ ಒಂದು ಒಳ್ಳೆಯ ವ್ಯಾಪಾರ ಕೇಂದ್ರ ಆಗಿತ್ತು ಮೊದಲೇ ಇದು, ಇನ್ನಷ್ಟು ಅದನ್ನು ವಿಸ್ತಾರ ಮಾಡಬೇಕು ಅನ್ನೋ ಮುಂದಾಲೋಚನೆ ಕೂಡ ಕೆಂಪೇಗೌಡರಲ್ಲಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಏನು ಮಾಡ್ತಾರೆ, ಒಂದು ಒಳ್ಳೆ ಊರು ಕಟ್ಟಬೇಕು ಅನ್ನೋ ಮನಸ್ಸು ಅವರಲ್ಲಿರುತ್ತೆ.
ಹ್ಞೂ
ಇದು ಅನೇಕ ಅನುಕೂಲಗಳ ತಂದುಕೊಡುತ್ತೆ. ಒಂದು ಸಾಮ್ರಾಜ್ಯ ವಿಸ್ತಾರ ಆಗುತ್ತೆ, ಒಳ್ಳೆ ವ್ಯಾಪಾರ ಕೇಂದ್ರ ಆದರೆ ಅದರ ಟ್ಯಾಕ್ಸ್ ಎಲ್ಲನೂ ರಾಜರಿಗೂ ಹೋಗುತ್ತೆ, ಇನ್ನಷ್ಟು ಬಲಿಷ್ಠ ಆಗುತ್ತೆ, ಮತ್ತು ಜನಗಳಿಗೂ ಒಂದು ಒಳ್ಳೆ ಸೌಕರ್ಯ ಮಾಡಿಕೊಟ್ಟಂಗೆ ಆಗುತ್ತೆ.
ಹ್ಞೂ ರಾಜರಿಗೆ ಹೋಗುತ್ತೆ. ಹೌದು. ಹ್ಞೂ
ಒಂದು ವ್ಯಾಪಾರ ವಹಿವಾಟು ನಡೆದರೆ ಯಾವುದೇ ಒಂದು ದೇಶ ಆಗಲಿ, ರಾಜ್ಯ ಆಗಲಿ, ಒಂದು ಊರಾಗಲಿ, ಅಲ್ಲಿ ವ್ಯಾಪಾರ ವೃದ್ಧಿ ಆದ್ರೇ ಎಲ್ಲ ಇಂಪ್ರೂವ್ ಆಗೋದಕ್ಕೆ ಮೂಲ ಕಾರಣ.
ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ವ್ಯಾಪಾರ ಇಲ್ಲ ಅಂದರೆ ಯಾವುದೇ ಊರಾಗಲಿ ಎಲ್ಲೂ ಅದು ಮುಂದುವರಿಯೋದಿಲ್ಲ.
ಹೌದೌದು, ಕರೆಕ್ಟ್.
ಈ ಮುಂದಾಲೋಚನೆ ನಮ್ಮ ನಾಡಪ್ರಭುಗಳು ಕೆಂಪೇಗೌಡರ ಮನಸ್ಸಲ್ಲಿತ್ತು.
ಹಾಗಾಗಿ ನಮಗೆ ಬ್ರಿಟಿಷ್ ನಂತರದಲ್ಲಿ ಬಂದಂಥ ನಗರಗಳೆಲ್ಲ ಕೋಸ್ಟಲಲ್ಲೇ ಇರೋದು.
ಹೌದು,
ಕೋಸ್ಟಲ್ ಅಲ್ಲದೆ ಒಂದು ನಗರ ಬೆಳೆದಿದೆ ಅಂದರೆ ಅದು ಬೆಂಗಳೂರು.
ಬೆಂಗಳೂರು.
Because ಅದು ಮುಂಚೆಯಿಂದಲೇ ಗುರುತಿಸ್ಕೊಂಡು ಬಂದಿರುವಂಥ ನಗರ ಅನ್ಬೋದು.
ಹೌದು
ಮತ್ತು ಜೊತೆಗೆ ಹೊರನಾಡಿನ ಸಂಪರ್ಕಗಳು, ಆಂಧ್ರ, ತಮಿಳ್ನಾಡು ಎಲ್ಲವೂ ಸೇರುವಂಥದ್ದು.
ಹೌದು ಹೌದು
PVK sir ಹೇಳ್ದಂಗೆ ಒಂದು ಕೂಡ್ಲು ಗೇಟ್ ಬಗ್ಗೆ ಅವ್ರು ಹೇಳಿದ್ರು.
ಹೌದು
ಅದೇ ರೀತಿ ಮೋಸ್ಟ್ಲಿ ಬೆಂಗಳೂರೇ ಒಂದು ಕೂಡೋ ಜಾಗ ಆಗಿತ್ತು ಅನ್ಸುತ್ತಲ್ಲ ಸರ್?
ಹೌದು. ಆ ರೀತಿ ಇನ್ನೊಂದು, ಬೆಂಗಳೂರಿಗೆ 10 ರಸ್ತೆಗಳು ಬಂದು ಸೇರುತ್ತೆ.
ಹ್ಞೂ
ಅನೇಕ ವ್ಯಾಪಾರ ಇಲ್ಲಿ ಆಗೋದಕ್ಕೆ ಈಗಲೂ ನೋಡಿ, ಈ ಕಡೆ ಯಲಹಂಕದಿಂದ ಒಂದು ರಸ್ತೆ ಬರುತ್ತೆ,
ಹ್ಞೂ ಹೌದು,
ತುಮಕೂರಿಂದ ಒಂದು ರಸ್ತೆ ಬರುತ್ತೆ, ಮಾಗಡಿಯಿಂದ ಒಂದು ರಸ್ತೆ ಬರುತ್ತೆ, ಈ ಕಡೆ ಕನಕಪುರದಿಂದ ಒಂದು ರಸ್ತೆ, ಮೈಸೂರು ಕಡೆಯಿಂದ ಒಂದು ರಸ್ತೆ, ಬನ್ನೇರುಘಟ್ಟದಿಂದ ಒಂದು ರಸ್ತೆ, ಕೋಲಾರದಿಂದ ಒಂದು ರಸ್ತೆ, ಈ ರೀತಿ 10 ಮುಖ್ಯ ರಸ್ತೆಗಳು ಬಂದು ಇಲ್ಲಿ ಸೇರ್ಕೊಳುತ್ತೆ.
ಒಂದು ರಸ್ತೆ ಬರುತ್ತೆ, ರಸ್ತೆ ಬರುತ್ತೆ. ಹೌದು ಹೌದು ಹೌದು, ಒಂದು ರಸ್ತೆ. ಹೌದು. ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ 2 ರಾಷ್ಟ್ರೀಯ ಹೆದ್ದಾರಿಗಳು ಬೇರೆ ಸೇರ್ಕೊಳುತ್ತೆ.
ಹ್ಞೂ
ಈ ಥರ ಸೇರೋದಕ್ಕೆ ಮುಖ್ಯ ಕಾರಣ, ಈ ಮೊದಲೇ ಸ್ವಲ್ಪ ವ್ಯಾಪಾರಗಳು ಇತ್ತು, ಅದನ್ನು ಇನ್ನಷ್ಟು ವೃದ್ಧಿ ಮಾಡಬೇಕು ಅಂತೇಳಿ ಒಂದು ಹೊಸದಾಗಿ ಒಂದು ಊರನ್ನು ಕಟ್ಟೋಣ ಅಂತ ಹೇಳ್ಬಿಟ್ಟು ಅವರು ತಲೆಯಲ್ಲಿ ಓಡ್ತಾ ಇರುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಸರಿ, ತುಂಬ ಬೇಕಾದಷ್ಟು ಹಣ ಬೇಕಾಗತ್ತೆ ಒಂದು ಊರು ಕಟ್ಟಬೇಕಾದ್ರೆ, ಒಂದು ಕೋಟೆ ಕಟ್ಟಬೇಕಾದ್ರೆ.
ಹ್ಞೂ
ಅದಕ್ಕೆ ಏನು ಮಾಡೋದು ಅಂತೇಳ್ಬಿಟ್ಟು ಆಗಿನ ರಾಜರು ಅಚ್ಯುತರಾಯರಿಗೆ ಒಂದು ಮನವಿ ಕೊಡ್ತಾರೆ.
ಹ್ಞೂ ಹ್ಞೂ
ನಾನೊಂದು ಊರನ್ನು ಕಟ್ಟಬೇಕು, ನಿಮ್ಮ ಸಹಾಯ ಬೇಕು ಅಂತ ಹೇಳಿದಾಗ ಇಲ್ಲಿ 12 ಹೋಬಳಿಗಳಿತ್ತು
ಹ್ಞೂ ಹ್ಞೂ ಅವತ್ತಿನ ಕಾಲದಲ್ಲಿ.
ಆಗಿನ ಕಾಲದಲ್ಲಿ. 12 ಹೋಬಳಿಗಳು. ಒಂದು ಕಸಬಾ ಹೋಬಳಿ, ಒಂದು ಬೇಗೂರು ಹೋಬಳಿ, ಯಲಹಂಕ ಹೋಬಳಿ,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇನ್ನು ಕೆಲವು ಹೋಬಳಿಗಳು, 12 ಹೋಬಳಿಗಳಿತ್ತು.
ಹ್ಞೂ ಹ್ಞೂ
ಸೊಂಡೆಗೊಪ್ಪ ಹೋಬಳಿ, ಈ ಥರ 12 ಹೋಬಳಿಗಳನ್ನ ಕೆಂಪೇಗೌಡರಿಗೆ ವಹಿಸ್ಕೊಟ್ಬಿಟ್ರು.
ಹ್ಞೂ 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 ಹ್ಞೂ
ಇದರಲ್ಲಿ ಬರೋ ಆದಾಯ ಏನಿದೆಯೋ ಅದನ್ನು ನೀನು ತಗೋ ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಆಗ ಸುಮಾರು 30,000 ಹೊನ್ನಿತ್ತು.
ಹ್ಞೂ ಹ್ಞೂ
ಅಷ್ಟು ಟ್ಯಾಕ್ಸ್ ಕಲೆಕ್ಟ್ ಆಗ್ತಿತ್ತು ಇದರಲ್ಲಿ,
ಈ ಇಷ್ಟು ಹೋಬಳಿಗಳಲ್ಲಿ.
ಇಷ್ಟು ಹೋಬಳಿಗಳಲ್ಲಿ. ಈ ದುಡ್ಡನ್ನು ಇವರು ಕೋಟೆ ಕಟ್ಟೋದಕ್ಕೆ ಮತ್ತು ಒಂದು ಊರು ಕಟ್ಟೋದಕ್ಕೆ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅಚ್ಯುತರಾಯರು ಇವರಿಗೆ ಕೊಟ್ಟರು.
ಹ್ಞೂ
ಈ ಹಣದಿಂದ ಇನ್ನಷ್ಟು ಹಣ ಹಾಕಿ ಬೆಂಗಳೂರನ್ನ ಒಂದು ವ್ಯವಸ್ಥಿತವಾಗಿ ಕಟ್ಟಬೇಕು ಅನ್ನೋದು ಅವರ ಯೋಚನೆ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಮೊದಲು ಒಂದು ಊರು ಕಟ್ಟಬೇಕಾದ್ರೆ ಕೋಟೆ ಕಟ್ಟಬೇಕು.
ಹೌದು.
ಹಾಗಾಗಿ ಈ ಬೆಂಗಳೂರಿನ ಕೋಟೆನ ಅವರು ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ರು.
ಹ್ಞೂ ಹ್ಞೂ
ಮೊದಲಿಗೆ ಅದನ್ನು ಮಣ್ಣಿನ ಕೋಟೆಯಾಗಿ ನಿರ್ಮಿಸಿದ್ರು.
ಹ್ಞೂ
ಅದು ಎಲ್ಲಿಂದ ಈಗಿನಕ್ಕೆ ನಾವು ಲೆಕ್ಕ ಹಾಕಿದ್ರೆ ಈ ಕಳಾಸಿಪಾಳ್ಯ, ಈ ಕಡೆ ಒಂದು ಮೈಸೂರು ರೋಡು, ಈ ಕಡೆ ಚಾಮರಾಜಪೇಟೆ, ಇದು ಮತ್ತು ಕಳಾಸಿಪಾಳ್ಯಕ್ಕೆ ಬಂದು ಸೇರೋ ಈ ಜಾಗ ಒಂದು ಕೋಟೆ ಇತ್ತು ಇಲ್ಲಿ.
ಹ್ಞೂ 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 ಹ್ಞೂ
ನಂತರ ಅದಕ್ಕೆ ಓವಲ್ ಫೋರ್ಟ್ ಅಂತ ಕರೀತಾ ಇದ್ರು ನಂತರ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ ಹೆಸರಿಟ್ಟಿದ್ರು.
ಹ್ಞೂ ಅದು ಬ್ರಿಟಿಷರ ಕಾಲದಲ್ಲಿ ಅದಕ್ಕೊಂದು ಹೆಸರಿಟ್ಟಿದ್ದಾರೆ.
ಇದು ಕೋಟೆ ಕಟ್ಟಿದ್ರು ಅವರು. ಮೊದಲು ಕೋಟೆ ಬಾಗಿಲು ಇಡ್ತಾರೆ, ಇಟ್ಟುಬಿಟ್ಟು ಮನೆಗೆಲ್ಲ ಹೋಗ್ತಾರೆ. ಮಾರನೇ ದಿವಸ ಕೆಲಸ ಮಾಡೋಣ ಅಂತ.
ಹ್ಞೂ
ಬೆಳಿಗ್ಗೆ ಬರೋಷ್ಟೊತ್ತಿಗೆ ಕೋಟೆ ಬಾಗಿಲು ಬಿದ್ದೋಗಿರುತ್ತೆ. ಒಂದು ಪುರೋಹಿತರ ಹತ್ರ ಶಾಸ್ತ್ರ ಕೇಳ್ತಾರೆ.
ಹ್ಞೂ
ಆವಾಗ ಅವರೇನು ಹೇಳ್ತಾರೆ ಅಂತಂದರೆ, ಒಂದು ಗರ್ಭಿಣಿ ಹೆಂಗಸನ್ನು ಇಲ್ಲಿ ಬಲಿ ಕೊಟ್ಟರೆ ಕೋಟೆ ಬಾಗಿಲು ನಿಲ್ಲುತ್ತೆ ಅಂತ ಹೇಳ್ತಾರೆ. ನಾನು ಬಲಿ ಆಗ್ತೀನಿ ನನ್ನ ರಾಜ್ಯಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಕೆಂಪೇಗೌಡರ ಮೇಲೆ ಅಭಿಮಾನದಿಂದ ಎಷ್ಟೋ ಜನ ಬರ್ತಾರೆ.
ಹ್ಞೂ ಹ್ಞೂ
ಇವರು ಒಪ್ಪೋದಿಲ್ಲ. ಆಕೆ ಆತ್ಮಾಹುತಿ ಮಾಡ್ಕೊತೀನಿ ಅಂತ ಸ್ವತಃ ಇಲ್ಲೇ ಕೆಂಪಾಂಬುದಿ ಕೆರೆಯಲ್ಲೇ ಸ್ನಾನ ಮಾಡಿಕೊಂಡು ಅಲ್ಲೇ ಒದ್ದೆ ಬಟ್ಟೆಯಲ್ಲಿ ಅಲ್ಲಿ ಹೋಗಿ ಬಲಿ ಆಗಕ್ಕೆ ಹೋದರೆ ರಾಜರಲ್ಲಿ ಇರ್ತಾರೆ.
ಹ್ಞೂ ಹಾಂ ಹ್ಞೂ.